<laughs> ಸರಿ, ಲಗೇಜ್ ಎಲ್ಲನೂ ಮನೆಗೆ ಹಾಕ್ಬಿಟ್ಟು ಬಂತೀನಿ ಬಾ. ಇನ್ನೇನು ಮನೆಗೆ ಹೊರಡೋದು ಒಂದೇ ಬಾಕಿ ಇರೋದಿನ್ನ. ಏನೇನು ಬೇಕೋ ಎಲ್ಲ ಸಾಮಾನು ಸರಂಡಿ ಅವು ಇವು ಎಲ್ಲನೂ ಎಲ್ಲ ಫಿಕ್ಸ್ ಮಾಡಿದ್ದಾಯ್ತು. ಇನ್ನೇನು ನಾಳೆ ಹೊಸ ವರ್ಷ, ಇವತ್ತನ್ನೇ ಎಲ್ಲನೂ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬಾ. ಇನ್ನೇನು ಮುಗೀತಲ್ಲ ಎಲ್ಲನೂ. ಇನ್ನು ನಿಮ್ಮ ಅತ್ತಿಗೆಗೂ ಎಲ್ರಿಗೂ ಹೇಳ್ಬಿಡು, ಇನ್ನು ಹೊರಡೋಣ. ಇನ್ನು ಇನ್ನೇನು ಸುಮ್ಮನೆ ಎಷ್ಟು ದಿನ ಇದ್ರು ಒಂದೇ ಇಲ್ಲಿ.
ಸರಿ ರೀ. ಅತ್ಗೆ ಅತ್ಗೆ ಅತ್ಗೆ, ಓ ಹೊರಟ್ರಾ? ಹ್ಞೂ ಅತ್ಗೆ ಹೊರಟ್ವಿ. ಎಲ್ಲ ಸಾಮಾನೆಲ್ಲ ಇಕ್ಬಿಟ್ಟು ಬಂದವ್ರಂತೆ, ಇನ್ನೇನು ಅಲ್ಲಿ ಕೆಲಸ ಇರೋದಿಲ್ಲ. ಆ ಹೆಂಗೋ ನೀವು ಸ್ವಲ್ಪ ಎಲ್ಲನೂ ಸಾಮಾನು ಅವು ಇವೆಲ್ಲ ತುಂಬಿಕೊಟ್ಟಿದ್ದಕ್ಕೆ ನನಗೂ ಸುಲಭನೇ ಆಯಿತು. ಅಲ್ಲಿ ಇನ್ನೇನು ಬೇಕಿನ್ನ ಇರೋದಿನ ಇಬ್ರಿಗೆ ಹೆಂಗೋ ಮಾಡ್ಕೊಂತೀವಿ ಬಿಡಿ. ಹ್ಞೂ ಏನೋ ನನಗಂತೂ ನೀವು ಏನು ಮಾಡಿದ್ರು ನಾನು ಒಳ್ಳೇದಕ್ಕೆ ಮಾಡಿರ್ತೀರ ಅನ್ನೋ ನಂಬಿಕೆ ನನಗೆ ಶಾನೆ ಐತೆ. ಇಷ್ಟು ಮಾಡಿದ್ರು ನೀವು ನಾನು ಒಳ್ಳೇದಕ್ಕೆ ಏನೇ ಮಾಡಿದ್ದೀರಾ ನೀವು. ಅಯ್ಯೋ ನೀನು ಮುಂದೆ ಗೊತ್ತಾಗ್ತತೆ ಬಿಡು, ಸರಿನಾ? ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಆದರೆ ಏನಿದ್ರು ನನಗೊಂದು ಫೋನ್ ಮಾಡ್ಬಿಟ್ಟು ಹೇಳು ಸರಿನಾ? ನಾನು ನಿನ್ಗೆ ಎಷ್ಟು ಬೇಕೋ ಅಷ್ಟು ಹೆಲ್ಪ್ ಮಾಡ್ತೀನಿ. ನೀನು ಆಮೇಲೆ ಅಯ್ಯೋ ಏನು ಕೇಳಬೇಕು ಮಾಡಬೇಕು ಅಂತಲೇ ಇದು ಮಾಡ್ಕೋಬೇಡ. ನಾನು ಏನು ಬೇಕೋ ಅದನ್ನೆಲ್ಲ ನೋಡ್ಕೊಂತೀನಿ ಸರಿನಾ? ನೀನು ಸ್ವಲ್ಪ ದಿನ ಅಷ್ಟೇನೆ, ನಿನ್ನ ಲೈಫು ರಾಣಿ ರಾಣಿ ಥರ ಸೆಟ್ಲ್ ಆಗ್ತೈತೆ. ಅಯ್ಯೋ ಅದಕ್ಕೆ ಬಿಡಿ, ಪರವಾಗಿಲ್ಲ, ಹೊರಡ್ತೀನಿ.
ಅಲ್ಲ ಕಣಮ್ಮ, ಇದೇ ಮನೆಯಾಗೆ ಏನೇ ಇದು ಬಿಟ್ಟಿದ್ರೆ ನಿಂಗೇನಾದ್ರು ಗಂಟು ಗಿಂಟು ಏನಾರ ಹೋಗಿರೋದಾ? ಇದೇ ಮನೆಯಾಗ ಏನೇ ಇರ್ಬೋದಿತ್ತಲ್ಲ.
ಅಣ್ಣ ಪರವಾಗಿಲ್ಲ ಅಣ್ಣ, ನನಗೆ ನಾನೇ ಸ್ವಂತ ಇದ್ರಾಗೆ ಏನಾರ ನಂದು ಅಂತ ಸ್ವಂತ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಭಾಳ ಆಸೆ ಐತಿ ಕಣ ನಂಗಂತೂ. ನನಗೆ ಇದೇ ಮನೆಯಾಗೇನೆ ಇರೋಕ್ಕೆ ಇಷ್ಟ ಇಲ್ಲ ಸದ್ಯಕ್ಕೆ, ನಮ್ಮ ಮನೆಯವ್ರಿಗೂ ಇಷ್ಟ ಇಲ್ಲ. ಎಷ್ಟು ದಿನ ಅಂತ ಹೇಳ್ಬಿಟ್ಟು ನಾವು ಇದೇ ಮನೆಯಾಗೇನೆ ಇರೋಕ್ಕಾಯ್ತದೆ, ನಮ್ಮದು ಅಂತ ಏನಾರ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾವು ಹೊರಡ್ತಾ ಇರೋದು. ನೋಡಿ, ಇದು ಯಾರೇನೋ ಒತ್ತಾಯ ಮಾಡ್ಬಿಟ್ಟು ಕಳಿಸ್ತಾವ್ರೆ, ಒತ್ತಾಯ ಪೂರ್ವಕವಾಗಿ ಹೋಯ್ತಾ ಇದ್ದೀನಿ, ಇಲ್ಲಿ ಬೇಜಾರಾಗೋಗ್ಬಿಟ್ಟು ಹೋಯ್ತಾ ಇದ್ದೀನಿ, ಅದೆಲ್ಲನೂ ಏನೂ ಇಲ್ಲ. ನಾನಂತೂ ಇಷ್ಟಪಟ್ಬಿಟ್ಟೇನೇ ಹೋಯ್ತಾ ಇದ್ದೀನಿ. ಅಣ್ಣ ನೀನೇನು ಅನ್ಕೋಬೇಡ, ನನಗೇನ ಅಂತ ಕಷ್ಟ ಬಂತು ಅಂದರೆ ನೀನು ಒತ್ತಿಗೆ ಇದ್ದೀರಲ್ವಾ, ಏನೋ ಕಷ್ಟಕ್ಕೆ ಹಾಗೆ ಆಯ್ತೀರಾ.
ಅಯ್ಯೋ, ಒಂದ್ ಫೋನ್ ಮಾಡಮ್ಮ ಸಾಕು, ಇನ್ನೇನು ಊರ್ ಬಿಟ್ಟು ಏನೋ ಐತಿಲ್ವಲ್ಲ, ಇಲ್ಲೇ ತಾನೇ ಇರೋದು. ಊರ್ ಬಿಟ್ಟು ಏನೋ ಹೋಗಂಗಿದ್ರೆ ಏನೋ ಟೆನ್ಷನ್ ಆಗ್ಬೇಕಿತ್ತು. ಇಲ್ಲೇ ಅಂದ್ಮೇಲೆ ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ? ಖಂಡಿತವಾಗ್ಲೂ ನೀನು ಯಾವಾಗ ಫೋನ್ ಹಾಕ್ತೀಯ ಅವಾಗ ಏನೇ ಬಂದ್ಬಿಡ್ತೀನಿ. ಆ, ಗೌರಿ, ಅವಳಿಗೆ ಏನೇನು ಬೇಕೋ ಎಲ್ಲನೂ ತುಂಬಿಟ್ಟು ಕಳ್ಸು.
ರೀ ಎಲ್ಲನೂ ಕೊಟ್ಟಿವ್ ನೀನೇ, ರಾತ್ರಿ ಎಲ್ಲನೂ ಕೊಟ್ಟಿದ್ದಾಯ್ತು, ಎಲ್ಲ ಕೊಟ್ಬಿಟ್ಟು ಇದು ಮಾಡಿದ್ದೀನಿ. ನೋಡಿ, ನೀವು ನಿಮ್ಮ ತಂಗಿ ಏನಾರ ಕೊಡೋದಾದ್ರೆ ಕೊಡಿ.
ಒಂದ್ ನಿಮಿಷ ಇರಮ್ಮ, ಆ, ಸ್ವಲ್ಪ ದುಡ್ಡಾದ್ರೂ ತಂದು ಕೊಡ್ತೀನಿ. ಹೊಸದಾಗಿ ಸಂಸಾರ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಹೋಯ್ತಾ ಇರ್ತೀರಾ, ನೂರ್ ತರ ಖರ್ಚು ಬೀಳ್ತವೆ. ನಾನು ನೋಡ್ಬಿಟ್ಟಿದ್ದೀನಿ ಎಷ್ಟೊಂದು ಖರ್ಚಿರ್ತದೆ. ಇನ್ನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಬೇಜಾನ್ ಖರ್ಚಿರ್ತದೆ. ಖರ್ಚೆಲ್ಲ ಸುಮ್ಮನೆ ಸಿಗ್ತದ? ಇರು, ಹೋಗ್ಬಿಟ್ಟು ತಕೊಂಬಿಟ್ಟು ಬರ್ತೀನಿ. ಅ- ಅಯ್ಯೋ ಹಣ ಬೇಡ ಬೇಡ ಬೇಡ, ಆ ಥರ ಏನು ದುಡ್ಡು ಬೇಡ. ನನ್ನ ನನ್ನ ಕೆಲ್ಸದ್ದೆಲ್ಲ ಕೊಟ್ಟಿದ್ದೀರಲ್ಲ, ಅದ್ರಾಗ ಏನಿಲ್ಲ ನಾನು ಹೆಂಗೋ ನೋಡ್ಕೊಂತೀನಿ. ಅಯ್ಯೋ, ನನಗೇನು ಅಷ್ಟೇ ಇದಿಲ್ವ ಅಣ್ಣ, ನನ್ನ ಹೆಂಡ್ತಿನ ಹೆಂಗೆ ಸಾಕ್ಬೇಕು, ಹೆಂಗೆ ದುಡ್ಡು ಸಾಕ್ಬೇಕು ಅಂತ ನನಗೆ ಗೊತ್ತು. ಹಂಗೆ ಅಣ್ಣ ಕಷ್ಟ ಬಂದ್ರೆ ಇಸ್ಕೊತೀವಿ ಬಿಡಿ. ಅಲ್ಲ ಕಣಪ್ಪ, ಈಗ ಹೊಸ್ದಾಗಿ ಹೋಗ್ತಾ ಇದ್ದೀರಾ, ಮನೆ ಸಾಮಾನುಗಳು ಅವು ಇವು ಬೇಜಾನ್ ಬೇಕಾಗ್ತವೆ. ನೀನು ಅನ್ಕೊಂಡಿದ್ಯಾ ಅಷ್ಟೇ ಏನೂ ಬೇಕಾಗಲ್ಲ ಅಂತ ಹೇಳ್ಬಿಟ್ಟು, ಆದ್ರೆ ಬೇಜಾನ್ ಬೇಕಾಗ್ತದೆ ಕಣಪ್ಪ. ಪರವಾಗಿಲ್ಲ ಪರವಾಗಿಲ್ಲ, ನಾನು ಮ್ಯಾನೇಜ್ ಮಾಡ್ಕೊತೀನಿ ಬಿಡಿ, ಏನು ತೊಂದರೆ ಇಲ್ಲ. ಕೆಲಸ ಪಲ್ಸ ಅದು ಇದು ಸ್ವಲ್ಪ ಎಲ್ಲ ಆನ್ಲೈನ್ ನಾವು ಕೆಲಸ ಮಾಡ್ತಾ ಇದೀನಿ, ಹೆಂಗೋ ಸರೋಗ್ತದೆ ಬಿಡಿ, ಏನು ತೊಂದರೆ ಇಲ್ಲ. ಆ, ಸರಿ, ನಾವಿನ್ ಬರ್ತೀವಿ. ಸರಿಯಪ್ಪ, ಆಯ್ತು, ನಾನು ಸಂಜೆ ಬರ್ತೀನಿ ಬಿಡು ಮನೆ ಹತ್ರ.
ಸರಿ ಅಣ್ಣ, ನಾನು ಇನ್ನು ಹೊರಡ್ತೀನಿ.
ಸರಿ ಕಣಮ್ಮ. ನೋಡ್ದ ಗೌರಿ, ನನ್ನ ತಂಗಿಗೆ ಎಷ್ಟು ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ. ನಾನೇನಿಯ ಕಾಸು ಕೊಡ್ತೀನಿ ಅಂದ್ರೂ ಬ್ಯಾಡ ಬ್ಯಾಡ ಅಂತಾಳೆ. ಆದ್ರೆ ಮಾಡಿರೋ ಮನೆ ನೋಡ್ಬಿಟ್ಟು ನನಗೇನಿಯ ಬೇಜಾರಾಯ್ತು. ನನ್ನ ತಂಗಿಗೆ ಅಫಿಷಿಯಲ್ ಆಗಿ ಒಂದು ಮನೆ ಕಟ್ಟಿಸ್ಕೊಡ್ತೀನಿ ನೋಡ್ತಾ ಇರು, ಸೂಪರ್ ಆಗಿರ್ಬೇಕು, ಇದೇ ತರನೇ ದೊಡ್ಡದಾಗಿರ್ಬೇಕು. ಅವಳಿಗೂ ಸ್ವಲ್ಪ ಎಕರೆ ಜಮೀನು ಬರ್ಕೊಟ್ಬಿಟ್ಟು ಹಾ ಒಂದೊಳ್ಳೆ ಮನೆ ಕಟ್ಕೊಟ್ಬಿಟ್ರೆ ಹೆಂಗೋನು ಸಂದಾಕಿರ್ತಾರೆ. ದುಡ್ಡಾಗಿರೋರು ಕೊಡಕ್ಕಿನೂ ಇಂಥ ಒಳ್ಳೆ ಹುಡುಗರ್ಗೆ ಯಾರಿಗಾನ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ರೆ ನಿಜವಾಗ್ಲೂ ಹೆಂಗೋ ಜೀವನದಾಗ ಸೆಟ್ಲ್ ಆದಂಗೆ ನೀನ್ಯಾ ನೋಡು, ಹುಡುಗ ಸೂಪರಾಗಿ ನೋಡ್ಕೊತಾನೆ. ಆ ಆರಾಮಾಗಿ ಸೆಟ್ಲುನು ಆಗ್ಬೋದಲ್ವಾ? ನನ್ಗನ್ನಿಸ್ತದೆ ಆರಾಮಾಗಿ ನೀ ಇರ್ತಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಮನೆ ಕಟ್ಟಕ್ಕೆ ಅಪ್ಪನ ಹತ್ರ ಮಾತಾಡ್ಬಿಟ್ಟು ಒಂದು ವ್ಯವಸ್ಥೆ ಮಾಡಬೇಕು. ಹಂಗೇನೆ ಜಮೀನು ಅದೆಲ್ಲನೂ ಬರ್ಕೊಡಕ್ಕೆ ಅಂತ ಹೇಳ್ಬಿಟ್ಟು ಅಪ್ಪನ ಹತ್ರ ಮಾತಾಡ್ಬೇಕು ನಾನು. ಅವಳು ನನ್ನ ತಂಗಿ ಚೆನ್ನಾಗಿರ್ಲಿ ಅಲ್ವಾ?
<laughs> ರೀ, ನಿಮ್ಮ ಮುಂದೆ ಗೊತ್ತಾಗ್ತೈತೆ ಹುಡುಗ ಏನು ಅಂತ ಹೇಳ್ಬಿಟ್ಟು. ನಿಮಗೆ ನಾನು ನಿಜನೇ ಹೇಳಿಲ್ಲ. ಆ, ಬಿಡಿ, ನಿಧಾನ ಕೇಳ್ತೀನಿ ನಿಜ ಎಲ್ಲನೂ. ನೀವು ಮನೆ ಕಟ್ಕೊಡೋದಕ್ಕಿಂತ ಚೆನ್ನಾಗಿ ಮನೆ ಕಟ್ಕೋತಾರೆ ಬಿಡಿ ಅವರು, ಏನು ತೊಂದರೆ ಇಲ್ಲ, ಸರಿನಾ? ಆದರೂ ನಮ್ಮ ಕರ್ತವ್ಯ ಕೂಡ ಕರ್ತವ್ಯ ಐತೆ, ಕೊಡಬೇಕು. ನಾನು ಮನೆ ಸಾಮಾನು ಅವು ಇವು ಎಲ್ಲನೂ ಎಷ್ಟಾಯ್ತದೋ ಅಷ್ಟನ್ನು ಕೊಟ್ಟು ಕಳ್ಸಿದ್ದೀನಿ. ಇನ್ನೂ ಏನಾರ ಬೇಕಾದ್ರೆ ಸಣ್ಣ ಪುಟ್ಟ ತಗೊಂಡೋಗಿ ಕೊಟ್ರಾಯ್ತು ರೀ. ಅವ್ರ ಬಗ್ಗೆ ನೀವು ಚಿಂತೆನೇ ಮಾಡಬೇಡಿ. ಈ ಗೌರಿ ಹುಡ್ಕವಳೆ ಅಂತ ಹೇಳಿದ್ರೆ ಮಾ ಒಂದು ಹುಡುಗನ ಅವ್ನು ಹಂಗೆ ಸಣ್ಣಕ್ಕೇನೆ ಇರ್ತಾನೆ ಅಂತಾನೆ ಅರ್ಥ. ಕಾಂಚಿ ಪಿಂಚಿಗಳಿಗೆಲ್ಲ ಕೊಟ್ಬಿಟ್ಟು ಮದುವೆ ಮಾಡಕ್ಕೆ ನಂಗೇನು ತಲೆ ಕೆಟ್ಟೈತೇನ್ರಿ? ತುಂಬ ವರ್ಷದಿಂದ ಹುಡುಗನ ನೋಡಿದ್ದೀನಿ, ನನಗೆ ಗೊತ್ತಿರೋ ಹುಡುಗನೇನಿಯ, ಅದಕ್ಕೇನೆ ತಾನೇ ನಾನು ಮದುವೆ ಮಾಡಿಸ್ಬಿಟ್ಟು ಇದು ಮಾಡಿದ್ದು. ಬಿಡಿ, ನಿನ್ನ ತಂಗಿ ಚೆನ್ನಾಗಿರ್ತಾಳೆ ಜೀವನದಾಗೆ, ಅದಕ್ಕೆ ನಾನು ಭರವಸೆ ಕೊಡ್ತೀನಿ.
ಏನೋ ಗೌರಿ, ನಿನ್ನ ಕೈಗೆ ಅಂತ ಹೇಳ್ಬಿಟ್ಟು ಸಂಸಾರ ಬಂದಾಗೇನೇನಿಯ ಇಷ್ಟೊಂದೆಲ್ಲ ಚೆನ್ನಾಗಾಗ್ತಾ ಇರೋದು ಮನೆ. ನಿಜವಾಗೂ ನೀನು ಬಂದ್ಮೇಲೆ ನೀನಿಯ ಎಲ್ಲ ಒಳ್ಳೇದಾಗಿದ್ದು, ನೀನು ಬಂದ್ಮೇಲೆ ನೀನಿಯ ಎಲ್ಲನೂ ಸರೋಗಿದ್ದು. ನನಗಂತೂ ತುಂಬ ಅಂದರೆ ತುಂಬಾನೇ ಖುಷಿ ಆಗ್ತದೆ. ಒಂಥರ ಅಲಾಲ್ ಟೋಪಿಗಳು ಥರ ಅಲ್ಕೊಂಡು ಬಿದ್ದಿದ್ದೆ. ಹ್ಞೂ, ಫ್ಯಾಮಿಲಿ ಎಲ್ಲ ದಿಕ್ಕಾಪಾಲಾಗೋಗ್ಬಿಟ್ಟಿತ್ತು. ನಮ್ಮ ಅಪ್ಪ ಒಂದು ಕಡೆ, ನಮ್ಮ ಅಮ್ಮ ನನ್ನ ತಂಗಿ ಒಂದು ಕಡೆ, ನಾನೊಂದು ಕಡೆ, ನೀನೊಂದು ಕಡೆ. ಆ ದಿಕ್ಕಾಪಾಲಾಗಿರೋ ಸಂಸಾರನ ಏನೋ ಮಾಡಿ ಒಗ್ಗೂಡಿಸ್ಬಿಟ್ಟಲ್ಲ ನೀನು, ಅದೇನೇ ಖುಷಿ. ನಮ್ಮ ಅಮ್ಮಂಗೆ ಒಬ್ಳಿಗೊಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟು ಒಂದಾಗೋಗ್ಬಿಟ್ರೆ ಇದಕ್ಕಿನ್ನು ಬೇರೆ ಇನ್ನೇನೂ ಬೇಕಿಲ್ಲ ನಂಗಂತೂ. ಅಪ್ಪ, ಎಲ್ಲ ಒಳ್ಳೇದಾದ್ರೆ ಸಾಕು.
ಆಗ್ತದೆ ಬಿಡಿ, ಒಳ್ಳೆ ಮನ್ಸಿದ್ರೆ ಎಲ್ಲ ಒಳ್ಳೇದೇನೇ ಆಯ್ತದೆ. ಸರಿ ಬನ್ನಿ, ನೀವು ಊಟ ಕೇಳ್ತಿದ್ರಲ್ಲ, ಊಟಕ್ಕನ ಇಕ್ತೀನಿ ಬನ್ನಿ, ತಿನ್ಕೊಂಡು ಆಮ್ಯಾಕಿಂದ ಹೊರಡಿವ್ರಂತೆ. ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಹೊಂಟ್ಬಿಡ್ತೀರಾ.
ಹಾ, ನಡಿ ನಡಿ. ಇದೇನೆ ಮನೆ ನೋಡು, ಹೆಂಗೈತೆ? ಸಿಂಪಲ್ ಆಗಿ ಚೆನ್ನಾಗೈತಲ್ವಾ?
ಹ್ಞೂ ರೀ, ಎಲ್ಲನೂ ಸಂದಕೇನಿ ಐತೆ, ಚಿಕ್ಕ ಮನೆ ಅಲ್ವಾ, ಪರವಾಗಿಲ್ಲ ಬಿಡಿ. ನಾವ್ ಇರೋದಿನ್ ಇಬ್ರು, ನಾವಿನ್ ಎಷ್ಟು ಜನ ಇರ್ತೀವಿ, ನಾವ್ ಹೆಂಗೋನೋ ಇಬ್ರು ತಾನೇ ಇರೋದು, ಚೆನ್ನಾಗೇ ಐತೆ ರೀ. ಇದೇನು ಅಕ್ಕಪಕ್ಕನೇ ಎರಡು ಮನೆ ಅವಲ್ಲ?
ಅದ್ಗೆ ಈ ಮನೆನಾಗ ನಾನು ಇರ್ತೀನಲ್ಲ ಅದಕ್ಕೆ.
<laughs> ನೀವೇನು ನೀವಿಲ್ಲನೇನೆ ಅಕ್ಕಪಕ್ಕನೇ ಮನೆನೇ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಒಂದ್ ಒಳ್ಳೆ ಕತೆ. ಬಾಸ್, ನಾನು ಇಲ್ಲೇ ಇದ್ದೀನಿ, ನಾನು ಇಲ್ಲೇ ಇರ್ತೀನಿ ಬಾಸ್, ಆರಾಮಾಗಿರ್ಬೋದು ಇಲ್ಲಂತೂ. ನೋಡಿ, ಅದಕ್ಕೆ ಹೆಂಗೋ ಊಟಕ್ಕೆ ಕೊಡ್ತಾರೆ ಅಲ್ವಾ? ಅದಕ್ಕೆ ಕೊಡ್ತೀರಾ?
ಹಾ ಹಾ, ಕೊಡ್ತೀನಿ ಕೊಡ್ತೀನಿ.
ಹಾ, ಕೊಡ್ತಾರೆ ಕೊಡ್ತಾರೆ. ಅದಕ್ಕೆ ಬಾಸ್ ಇಲ್ಲೇ ಸೆಟ್ಲ್ ಆಗೋಣ ಅಂತ ಸೆಟ್ಲ್ ಆಗಿದ್ದೀನಿ. ಆ ಇನ್ನೇನ್ ನಾವೊಂದು ನೀವೊಂದ್ ಕಡೆ ಯಾಕೆ, ಇಬ್ರಿಗೂನು ಒಂದೇ ಅಕ್ಕಪಕ್ಕನೇ ಮನೆ ಸಿಕ್ಬಿಡ್ತು. ಅಣ್ಣ ತಮ್ಮಂದಿರದಂತೆ ಅವ್ರಿಬ್ರು ಏನೋ ಬೇರೆ ಕಡೆ ಬೆಂಗಳೂರು ಕಡೆ ಹೊಂಟೋಗ್ಬಿಟ್ಟವ್ರೆ. ಅದಕ್ಕೆ ಅಕ್ಕಪಕ್ಕದ ಮನೆ ಅಲ್ವಾ, ನೀವೊಂದ್ ಕಡೆಗಿರಿ ನಾವೊಂದ್ ಕಡೆಗಿರೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ನಾನಂತೂ, ಇದೇ ಮನೆಗೆ ಏನೇ ಇರೋಣ ಅಂತ. ಬೆಳಿಗ್ಗೆ ಎದ್ದು ಆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋದು, ಸಂಜೆ ಬಂದ್ಬಿಟ್ಟು ಹೆಂಗೋ ತಿನ್ಕೊಂಡು ಉಣ್ಕೊಂಡು ಮನೆ ಕಳೋದು ಅಂತ ಫಿಕ್ಸ್ ಆಗೋಗ್ಬಿಟ್ಟಿವ್ನಿ. ಅದ್ಗೆ ಏನಾದ್ರೂ ಅಂಗಡಿ ಸಾಮಾನ್ ತರ್ಬೇಕಾದ್ರೆ ನನ್ಗೆ ಹೇಳಿ, ನನ್ನ ಪಕ್ಕದಾಗ ಏನೇ ಇರ್ತೀನಿ. ಅಯ್ಯೋ, ನಾನೇ ಓಡೋಗ್ಬಿಟ್ಟು ಎತ್ಕೊಂಬಿಟ್ಟು ಬರ್ತೀನಿ. ಏನೇನ್ ಬೇಕು, ಏನೇನ್ ಸಾಮಾನ್ ಬೇಕು ಹೇಳಿ, ಎಲ್ಲನೂ ಎತ್ಕೊಂಬಿಟ್ಟು ಬರ್ತೀನಿ, ಸರಿನಾ?
ಹಾ ಹಂಗೇನೇನೆ, ನೀವೇನು ಕೆಲಸನ ಇದ್ರಲ್ಲಿ ಸಣ್ಣ ಪುಟ್ಟ ಕೆಲಸ ನನ್ನ ಫ್ರೆಂಡ್ಗೆ ಏನು ಬರಕ್ಕಿಲ್ಲ, ನಾನು ಎಲ್ಲಾನು ಮಾಡಿ ಬಿಸಾಕ್ಬಿಡ್ತೀನಿ. ನೀವೇನು ತೆಂಗಿನಕಾಯಿ ಸುಲಿಯೋದು ಅದು ಇದು ಏನು ಕೆಲಸ ಇದ್ರು ನನ್ಗೆ ಹೇಳಿ, ನಾನು ಪಕ್ಕದಾಗೆ ಇರ್ತೀನಿ, ನಿಮಗೋಸ್ಕರ ಅಂತಾನೆ ಇರ್ತೀನಿ. ನೀವೇನು ಕೇಳಿದ್ರು ನಾನು ಹಂಗೆ ಪಟ್ ಅಂತ ಕೆಲಸ ಮಾಡ್ಕೊಟ್ಬಿಡ್ತೀನಿ.
ಸರಿ ಅಣ್ಣ, ಆಯ್ತು. ಹ್ಞೂ ಇರಿ, ಅದ್ರಾಗೇನಂತೆ, ನಮಗೂ ಯಾರೋ ಒಬ್ರು ಜೊತೆಗಿದ್ದಂಗೆ ಆಗ್ತೈತೆ. ಹ್ಞೂ ಸರಿ ಸರಿ.
ಹಾ ಸರಿ ಸರಿ, ಇನ್ನು ಏನಾರ ಸಾಮಾನ್ಯ ಅಂಗಡಿ ಸಾಮಾನು ತರಬೇಕಾದ್ರೆ ಹೇಳಿ, ಹಿಂಗೆ ಹೋಗ್ಬಿಟ್ಟು ಎತ್ಕೊಂಬಿಟ್ಟು ಬರ್ತೀನಿ.
ಇವತ್ತು ಮೊದಲನೇ ದಿನ ಅಲ್ವಾ, ಕೇಸರಿ ಬಾತು ಉಪ್ಪಿಟ್ಟು ಮಾಡೋಣ. ನಾನು ಚೀಟಿ ಬರ್ಕೊಟ್ಬಿಡ್ತೀನಿ, ಆಮೇಕಿಂದ ಏನು ಬೇಕೋ ಐಟಮ್ಸ್ ಎಲ್ಲ ಎತ್ಕೊಂಬಿಟ್ಟು ಬರೀರಂತೆ.
ಹಾ ಸರಿ ಸರಿ.
ರೀ, ನಿಮ್ಮ ಫ್ರೆಂಡ್ ಯಾವಾಗೂ ನಿಮ್ಮ ಜೊತೆನೇ ಇರ್ತಾನಲ್ಲ, ಅವ್ನಿಗೆ ಏನು ಹೆಂಡತಿ ಮಕ್ಕಳು ಯಾರೂ ಇಲ್ವೇ?
ಅದೆಲ್ಲ ಮುಂದೆ ಗೊತ್ತಾಗ್ತದೆ ಬಿಡು, ಹೆಂಡತಿ ಮಕ್ಕಳು ಎಲ್ಲ ಎಲ್ಲವರೇ ಏನು ಎತ್ತ ಅಂತ ಹೇಳ್ಬಿಟ್ಟು. ಸರಿನಾ? ಈ ಮನೆ ನಿಂಗೆ ಇಷ್ಟ ಆಯ್ತು ತಾನೇ?
ರೀ ಚೆನ್ನಾಗೇ ಐತೆ, ಬನ್ನಿ ಒಳಗಡೆ ಹೋಗೋಣ.
ಹಾ ಬಾ ಬಾ.
ಓ ರೀ, ಒಂದು ರೂಮು ಈ ಕಡೆ ಒಂದು ಚೆನ್ನಾಗೈತ್ರಿ ಮನೆ. ಹೆಂಗ ಒಂದು ಮಂಚ ಗಿಂಚ ಎಲ್ಲನೂ ಐತಿ ಇಲ್ಲೇ ಮನೆ ಕಳಕ್ಕೆ ಎಲ್ಲನೂ.
ನಿಂಗೆ ಇಷ್ಟ ಆಯ್ತಾ?
ರೀ ಸೂಪರ್ ಆಗೈತೆ ರೀ ಮನೆ. ಸಾಕು ರೀ, ಇರೋರು ಇಬ್ರಿಗೆ ಇನ್ನೇನು ದೊಡ್ಡ ಮನೆ ಮಾಡ್ಬಿಟ್ಟು ಏನ್ರಿ ಮಾಡ್ತೀರಾ? ನಾವು ಈ ಚಿಕ್ಕ ಮನೆಯಿಂದನೇ ಶುರು ಮಾಡ್ಬಿಟ್ಟು ಫುಲ್ಲು ಸ್ಟ್ಯಾಂಡರ್ಡಾಗಿ ಹಂಗೇನೆ ಟಾಪ್ ಲೆವೆಲಾಗಿ ಬೆಳೆದ್ ಬಿಡ್ಬೇಕು ರೀ ನಾವಂತೂ. ಇಲ್ಲಿಂದನೇ ಶುರು ಮಾಡ್ಕೋಬೇಕು ನಾವಂತೂ ಅಲ್ವೇ? ಇನ್ ಮ್ಯಾಲೆ ಎಲ್ಲ ಇಲ್ಲಿಂದನೇ ಶುರು ನೋಡ್ತಾ ಇರಿ ನೀವು. ಹ್ಞೂ ರೀ, ನಾವು ಕಷ್ಟಪಟ್ಟು ದುಡಿದ್ಬಿಟ್ಟು ಟಾಪಾಗಿ ಬರ್ಬೇಕ್ರಿ ನಾವೂನು. ನಮ್ಮಮ್ಮ ನಮ್ಮ ಅತ್ತಿಗೆ ಎಲ್ರೂ ಎಷ್ಟು ಸಾಧನೆ ಮಾಡಿದ್ರಲ್ಲ ನೀವು ಅಂತ ಅನ್ಕೊಬೇಕು ರೀ. ಹಂಗೆ ಮಾಡ್ಬೇಕು ರೀ ನಾವು, ಸರಿನೇ?
ಅಲ್ಲ, ಅಷ್ಟು ದೊಡ್ಡ ಆ, ಚೆನ್ನಾಗಿರೋ ಮನೆ ಥರದ ಹುಡುಗಿನ ಕರ್ಕೊಂಬಿಟ್ಟು ಬಂದು ಇಂಥ ಚಿಕ್ಕ ಮನೆಗೆ ಇಕ್ಕಿದೀನಿ ಅಂತ ನಿಂಗೇನು ಬೇಜಾರಿಲ್ಲ ತಾನೇ? ಅಲ್ಲ, ಮನೆಯನ್ನ ಚಿಕ್ಕದೇನೆ, ಆದರೆ ಅದೇನೋ ಅಂತಾರಲ್ಲ, ಮನ್ಸು ದೊಡ್ಡದಾಗಿರ್ಬೇಕಷ್ಟೇ ಮನೆ ಚಿಕ್ಕದಾದ್ರೂ. ನಿಂಗೇನು ಬೇಜಾರೇನೂ ಇಲ್ಲ ತಾನೇ? ನೋಡಪ್ಪ ಎಂಥ ಮನೆ ಕರ್ಕೊಂಡು ಬಂದ್ಬಿಟ್ಟವ್ರೆ ಅಂತ.
ರೀ ಎಂಥದ್ದು ಇಲ್ಲ. ಹ್ಞೂ ಸೂಪರ್ ಆಗೈತೆ, ಸೂಪರ್ ಆಗೈತೆ, ಸಾಕು ಬಿಡಿ. ಅದ್ರಾಗ ನಾನು ನೀವಿಬ್ರೇನೆ ಬ್ಯಾರ್ಯಾರ ಮನೆಗೆ ಇರೋದಕ್ಕಿನ್ನ ನಮ್ಮ ಮನೆಗೆ ಅಂತ ನಾವು ಇದ್ಬಿಟ್ರೆ ಅದ್ರಾಗ ಒಂಥರ ನೆಮ್ಮದಿ ಸಿಗ್ತಲ್ರಿ. ಆ ನೆಮ್ಮದಿ ಎಲ್ಲೂ ಸಿಗಕ್ಕಿಲ್ಲ. ಅಡ್ಗೆ ಮನೆ ಯಾವ ಕಡೆ ಐತೆ? ಓ ಈ ಕಡೆ ಐತಾ?
ಏನು ಈ ಮನೆ ನೋಡಿದ್ರು ಆರಾಮಾಗವಳೆ. ಇವಳಿಗೆ ಆದಷ್ಟು ಬೇಗ ಕರ್ಕೊಂಡು ಹೋಗ್ಬಿಡ್ಬೇಕು ನಮ್ಮ ಮನೆಗೆ. ಕರ್ಕೊಂಡು ಹೋಗ್ಬಿಟ್ಟು ಸರ್ಪ್ರೈಸ್ ಕೊಟ್ಬಿಡ್ಬೇಕು. ಅವಳಿಗೆ ಅದೇ ಮನೆ ಅಂತ ಗೊತ್ತಾದರೆ ಯಪ್ಪ ಇನ್ನು ಎಷ್ಟು ಖುಷಿ ಪಡ್ತಾಳೆ ಏನೋ. ನಮ್ಮ ಮನೆ ನೋಡೇನೇ ಫುಲ್ಲು ಖುಷಿಯಾಗೋಗ್ಬಿಡ್ತಾಳೆ. ಬೆಂಗಳೂರು ಮನೆಗೆ ಆದಷ್ಟು ಬೇಗ ಕರ್ಕೊಂಡೋಗಿ ನಾನು ನಿಜವಾಗ್ಲೂ ಯಾರು ಅಂತ ಇವಳಿಗೆ ಹೇಳಲೇಬೇಕು. ನಾನು ಅನ್ಕೊಂಡಂಗೇನೆ ನನ್ನ ದುಡ್ಡು ನೋಡಿ ಅಲ್ಲ, ನನ್ನನ್ನು ನೋಡಿ ಇಷ್ಟಪಟ್ಟು ಒಂದು ಹುಡುಗಿ ಬಂದವಳೆ ಅಂದರೆ ಈಗ ತುಂಬ ಖುಷಿ ಆಗ್ತೈತೆ ನನಗಂತೂ. ಬೆಂಗಳೂರು ನಮ್ಮ ಮನೆ, ಕಂಪ್ನಿ, ನಮ್ಮ ಮನೆ ಎಲ್ಲದಕ್ಕೂ ಕರ್ಕೊಂಡು ಹೋಗ್ಬೇಕು. ನಮ್ಮಪ್ಪ ನಮ್ಮಮ್ಮನೆಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ಟು ಏ ಒಂಥರ ಬಿಡು ಚೆನ್ನಾಗಿರ್ತೈತೆ ಆ ಮೂಮೆಂಟು. ನಮ್ಮ ಅತ್ತೆ ಬಂಗಾರಮ್ಮ ಹ್ಞೂ ಅವಾಗ ಏನು ಮಾತಾಡ್ತಾರೋ ನೋಡಬೇಕು. ಇವಾಗ ಮುನಿಸ್ಕೊಬಿಟ್ಟವ್ರಲ್ವಾ ಬಡವ ಅಂತೇಳ್ಬಿಟ್ಟು, ಆಮೇಲೆ ಅದು ಯಾವ ಥರ ಟ್ರೀಟ್ ಮಾಡ್ತಾರೆ ನೋಡಬೇಕು ನೋಡಬೇಕು. ಆದಷ್ಟು ಬೇಗನೆ ಕರ್ಕೊಂಡು ಹೋಗ್ಬೇಕು ನಾನಂತೂ.
ರೀ ಅಡ್ಗೆ ಮನೆಗೂ ಹ್ಞೂ ಎಲ್ಲ ಐತ್ರಿ. ಈ ಒಲೆ ಗಿಲೆ ಎಲ್ಲನೂ ಸ್ಟವ್ ಅಂತ ತಗೊಬಿಟ್ರೆ ನಾವು ಆರಾಮಾಗಿ ಅಡ್ಗೆ ಮಾಡ್ಬಿಡ್ಬೋದು ರೀ. ಒಂದ್ ಸ್ವಲ್ಪ ದಿನ ಒಲೆನಾಗ ಏನಿ ಅಡ್ಜಸ್ಟ್ ಮಾಡ್ಕೊಂಡು ಆಮೇಕಿಂದ ನಿಧಾನಕ್ಕೆ ನೀ ಸ್ಟವ್ ಗಿವು ತಗೊಬಿಡ್ತೀನಿ ನೋಡ್ರಿ ಅಂತ ಸಂದಕೈತೆ.
ಹಾಂ ಹಾಂ ನೋಡು ನೋಡು.
ಬಾಸ್, ನಿಮ್ಮ ಅಪ್ಪ ಅಮ್ಮ ನಿಮ್ಮ ನೋಡಕ್ಕೆ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅದು ಇದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾವ್ರೆ. ನಿಮ್ಮ ಅಪ್ಪ ಅಮ್ಮ ಇಲ್ಲಿಗೆ ಗ್ಯಾರಂಟಿ ಬಂದ್ಬಿಡ್ತಾರೆ ಅಂತ ಅನ್ನಿಸ್ತತೆ.
ಏ, ನೀನೆಲ್ಲ ವಿಷಯನೂ ಹೇಳ್ಬಿಟ್ಟಾ?
ನಾನು ನಿಮ್ಮ ಪರ ಬಾಸ್, ನಾನು ಯಾಕೆ ಎಲ್ರಿಗೂ ನಿಮ್ಮ ವಿಷಯ ಹೇಳಿ? ನಾನು ನಿಮ್ಮ ಅಪ್ಪ ಅಮ್ಮಂಗೆ ಯಾರಿಗೂ ಹೇಳಿಲ್ಲ ಬಾಸ್. ನಾನು ಅವರೇ ನನ್ನ ಮಗ ಎಲ್ಲಿ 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 ಅಂದರು. ಫಾರಿನ್ಗೆ ಹೋಗೋರೆ ಅಲ್ಲಿ ಇಲ್ಲಿ ಅಂತ ಮೇಂಟೈನ್ ಮಾಡಿದ್ದೀನಿ. ಆದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ನೀವು ಒಂದೇ ಒಂದ್ಸಲ ಮೀಟ್ ಮಾಡೋದೇ ತುಂಬ ಒಳ್ಳೇದು ಅಂತ ಅನ್ನಿಸ್ತೈತೆ.
ಥೋ, ಈ ಈ ಟೈಮಾಗ ಹೆಂಗೋ ಮೀಟ್ ಮಾಡಲಿ ನಾನು? ಸರಿ, ನೋಡೋಣ ಇರು, ಎಲ್ಲಾದರೂ ಹೋಗಿ ಒಂದು ಹತ್ರ ಮೀಟ್ ಮಾಡ್ತೀನಿ ನಾನೇನೆ. ಹೀಗೆ ನೀನು ಎಲ್ಲ ವಿಷಯನೂ ಏನು ಹೇಳಿದಾಗ ಸೀಕ್ರೆಟಾಗಿ ಇಕ್ಕದೇ ಒಳ್ಳೇದು. ಜಸ್ಟ್ ಇನ್ನೊಂದು ಟ್ವೆಂಟಿ ಡೇಸ್ ಬ್ಯಾಲೆನ್ಸ್ ಮಾಡಿಬಿಡು ಸಾಕು. ಆಮೇಲೆ ನಾನು ನನ್ನ ಹೆಂಡತಿನ ಕರ್ಕೊಂಡು ಬೆಂಗಳೂರಿಗೆ ಹೊರಟ್ಬಿಡ್ತೀನಿ.
ಬಾಸ್, ಇದೆಲ್ಲ ಕಷ್ಟ ಬೇಕಾ ಬಾಸ್ ನಮಗೆ? ಬನ್ನಿ ಬಾಸ್, ಹೋಗೋಣ. ಇಷ್ಟೊಂದೆಲ್ಲ ಕಷ್ಟಪಡೋ ಅವಶ್ಯಕತೆ ಐತಾ ಬಾಸ್ ನಮಗೆ? ಈ ಸುಮ್ಕೆನೇ ನೀವಂತೂ ಬಾಸ್. ಏನು ಬಾಸ್, ಅದಕ್ಕೆ ತುಂಬ ಒಳ್ಳೆಯವ್ರೆ ಬಾಸ್. ನೀವು ರಿಸ್ಕ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಅವ್ರು ಬಡವರಾದ್ರೂ ಅಡ್ಜಸ್ಟ್ ಮಾಡ್ಕೋತಾರೆ, ಸಾವ್ಕಾರಾದ್ರೂ ಅಡ್ಜಸ್ಟ್ ಮಾಡ್ಕೋತಾರೆ. ನನ್ನ ಮಾತು ಕೇಳಿ ಬನ್ನಿ ಹೋಗೋಣ ಸುಮ್ಮನೆನೇ.
ಇಷ್ಟು ವರ್ಷನೇ ಕಾದಿದ್ದೀನಂತೆ, ಇನ್ನೊಂದು ಇಪ್ಪತ್ತು ದಿನ ಕಾಯೋಕ್ಕಾಗಲ್ವೇ ನನಗೆ? ಏ, ಇನ್ನು ಇಪ್ಪತ್ತು ದಿನ ಸುಮ್ಮನೆ ಇರು. ನಮ್ಮ ಅಪ್ಪ ಅಮ್ಮ ನಾನು ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ನನಗೆ ಗೊತ್ತು ಕಣೋ, ನಿನ್ನ ಮೇಲೆ ಯಾಕೋ ಡೌಟು, ನೀನೇ ಎಲ್ಲನೂ ಹಾಕ್ಕೊಟ್ಟಿರ್ತೀಯ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಡೌಟ್ ಬರ್ತೈತೆ. ಮೊದಲೇ ನೀನು ಕಳ್ಳನ ಮಗ ಅಲ್ಲ, ಮನೆ ಪಕ್ಕನೇ ಮನೆ ಮಾಡ್ಬಿಟ್ಟು ಫಿಕ್ಸ್ ಆಗಿದೆಯಲ್ಲ ನೀನು. ಹಾಂ, ಈಗ ನಮ್ಮ ಅತ್ತೆ ಬಂಗಾರಮ್ಮನ ಕಾಟ ಬೇರೆ, ಜೊತೆಗೆ ನಿನ್ನ ಕಾಟ ಬೇರೆ. ನೋಡು, ಏನು ಅನುಮಾನ ಬಂದಿಲ್ಲ, ಅನುಮಾನ ಬರೋದು ಬೇಡ. ಆ ಪಕ್ಕದ ಮನೆ ನಿನ್ನ ನಿನ್ನ ರೂಮಾಗೆ ಲ್ಯಾಪ್ಟಾಪ್ ಅವು ಇವು ಎಲ್ಲ ಫಿಕ್ಸ್ ಆಗೈತಲ್ಲ, ಅಲ್ಲೇ ಇರಲಿ. ಬೇಕಾದಾಗ ಬಂದಾಗ ನಾನೇನೆ ಹೆಂಗೋ ವರ್ಕ್ ಮಾಡೋಕ್ಕೂ ನನಗಂತೂ ಸುಲಭ ಆಯಿತು. ಹೆಂಗೋ ಆರಾಮಾಗಿ ವರ್ಕ್ ಅಂದು ವರ್ಕ್ ಆದ್ರೂ ಮಾಡ್ತೀನಿ ಅಲ್ಲಿಗೆ ಬಂದು.
ಸರಿ ಬಾಸ್, ಆಯಿತು. ಬಾಸ್, ನೆನಪಿಲ್ವಾ? ನೀವು ಇವತ್ತು ಹೊರಡ್ಲೇಬೇಕು ಇವತ್ತು. ಹಾ, ಇಲ್ಲಿ ಅದಕ್ಕೆ ನಾ ಒಬ್ಬರನ್ನೇ ಬಿಟ್ಟು ಹೋಯ್ತೀರಾ? ನೀವೇ ಯೋಚನೆ ಮಾಡಿ, ನೀವು ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅಂತ. ಫಾರಿನ್ಗೆ ನಿಮ್ಮ ಫ್ರೆಂಡ್ಸ್ ಜೊತೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹೋಗ್ತೀನಿ ಅಂತ ಹೇಳಿರ್ಲಿಲ್ವಾ?
ಇಲ್ಲ ಕಣೋ, ನಾನು ಹೆಂಡ್ತಿನ ಬಿಟ್ಬಿಟ್ಟು ಹೋಗೋಕೆ ನನಗೆ ಯಾಕೋ ಮನಸ್ಸಿಲ್ಲ. ಸುಮ್ಮನೆ ಯಾಕೆ ಹೋಗಬೇಕು? ಹ್ಞೂ, ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದೀನಿ, ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ ಪ್ರೋಗ್ರಾಮ್ಸ್ ಎಲ್ಲ. ಈ ಸಲ ಸಿಂಪಲಾಗಿ ನನ್ನ ಹೆಂಡತಿ ಜೊತೆನೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅವಳು ಬರ್ತಾವಳೆ, ನೀನು ಸುಮ್ಮನೆ ಇರು, ಸೈಲೆಂಟಾಗಿ ಏನು ಮಾತಾಡೋಕೆ ಹೋಗ್ಬೇಡ.
ರೀ, ಐಟಮ್ಸ್ ಎಲ್ಲ ಬರ್ಕೊಳ್ತೀನಿ. ಮನೆಗೆ ಏನ್ ಬೇಕು ಐಟಮ್ಸ್ ಎಲ್ಲ ತಗೊಂಡ್ಬಿಟ್ಟು ಬನ್ನಿ. ಇವತ್ತೆಲ್ಲ ಕೇಸರಿ ಬಾತು, ಉಪ್ಪಿಟ್ಟು ಎಲ್ಲಾನು ಮಾಡೋಣ. ನಾಳೆ ನ್ಯೂ ಇಯರ್ ಅಲ್ವೇನ್ರಿ? ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಸೆಲೆಬ್ರೇಷನ್ ಮಾಡಬೇಕು ರೀ ನಾವು.
ಹಾಂ ಹಾಂ, ಏನು ಬೇಕು ಎಲ್ಲ ಲಿಸ್ಟ್ ಬರ್ದು ಕೊಡು, ಎಲ್ಲ ಹೋಗ್ಬಿಟ್ಟು ನಾವಿಬ್ರು ತೊಗೊಂಬಿಟ್ಟು ಬರ್ತೀವಿ.
ರೀ, ಒಂದ್ ಚಿಕ್ಕದ ಕೇಕ್ ತರೋಣ, ಒಂದ್ ಅರ್ಧ ಕೆಜಿದು ಕಟ್ ಮಾಡೋಣ, ಹೊಸ ವರ್ಷದ ಶುಭಾಶಯಗಳು ಅಂತ. ಅಲ್ಲ, ದುಡ್ಡಿಲ್ಲ ಅಂದ್ರೆ ಬೇಡ, ಸುಮ್ಮನೆ ಕೇಳ್ದೆ ಅಷ್ಟೇ. ಅರ್ಧ ಕೆಜಿ ಸಾಕು ರೀ. ಹ್ಯಾಪಿ ನ್ಯೂ ಇಯರ್ ಅಂತ ಬರೆದ್ಬಿಟ್ಟು ಕಟ್ ಮಾಡೋಣ್ರಿ.
ಅಷ್ಟೇ ತಾನೇ, ತಗೊಂಡ್ ಬರ್ತೀನಿ ಬಿಡು, ಅದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತೀಯಾ?
ನಾವು ಸೆಲೆಬ್ರೇಷನ್ ಮಾಡೋಣ ಬಿಡಿ ಅತ್ಗೆ, ಎಲ್ಲ ತಗೊಂಡ್ ಬರ್ತೀವಿ. ನೀವು ಉಪ್ಪಿಟ್ಟು ಕೇಸರಿ ಭಾತ್ ಅಂತದೇನು ಮಾಡ್ತೀರಾ? ಬಿರಿಯಾನಿ ಮಾಡಿ ಸುಮ್ಮನೆ ಚಿಕನ್ ತಗೊಂಡ್ಬಿಟ್ಟು ಬರ್ತೀವಿ ಇಬ್ರು. ಆರಾಮಾಗಿ ಬಿರಿಯಾನಿ ತಿನ್ಕೊಂಡು ಕೇಕ್ ಕಟ್ ಮಾಡ್ಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ಬಿಡೋಣ.
ಹಾ, ಸರಿ ಸರಿ, ಆಯ್ತು. ಪ್ರತಿ ವರ್ಷ ನಮ್ಮ ಅಮ್ಮನ ಜೊತೆ ಇರ್ತಾ ಇದ್ದೆ, ಈ ವರ್ಷ ಏನೇ ಇಲ್ಲ. ಹ್ಮ್, ನಮ್ಮ ಅಮ್ಮ ಬಂದ್ರೆ ಆ, ನಮ್ಮ ಅಮ್ಮನ ಜೊತೆ ಸೆಲೆಬ್ರೇಷನ್ ಮಾಡ್ಬೋದು.
ಬರ್ಲಿಲ್ಲ ಅಂದ್ರೆ ಎತ್ಕೊಂಡ್ ಬೇಕಾದ್ರೆ ಕರ್ಕೊಂಡ್ಬಿಟ್ಟು ಬರ್ಲಾ?
ಏನು ಬೇಡ, ಸುಮ್ಮನೆ ಇರಿ.